ಇಳಕಲ್ ಇಳಕಲ್ ನಗರದ ಪೊಲೀಸ್ ಠಾಣೆಯಲ್ಲಿ ನೂತನ ಪೊಲೀಸ್ ಗಸ್ತು ವಾಹನವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಸ್ಐ ಎಸ್ ಆರ್ ನಾಯಕ್ ಹಾಗೂ ಗ್ರಾಮೀಣ ಪಿಎಸ್ಐ ಸತಿಗೌಡರ, ನಗರಸಭೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಮುಖಂಡರು ಉಪಸ್ಥಿತರಿದ್ದರು.
ನಿರ್ವ್ಯಾಶೇವ ದೇವಹಿತಂ ಯದಾಯುಃ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಭೋರ್ಭುವಸ್ವಃ ಭೋರ್ಭುವಸ್ವಃ ಸತ್ಯಂ ವರದೇನ ಪ್ರಶಿಂಚಯಾಮಿ.
ಆ ಕಲರ್ ಮಾಡ್ಕೊಡುದ
ವಿಷ್ಣೋರನ್ನಂ ರಕ್ಷಿಸ್ವ ಶರದಿಭೂತೇಷು ಗುಹಾಯಾಂ ಸರ್ವತೋಮುಖಃ. ನಾರೀಕೇಲ ಕದಲೀಫಲಮಹಾನೈವೇದ್ಯಂ ಸಮರ್ಪಯಾಮಿ. ಓಂ ಪ್ರಾಣಾಯ ಸ್ವಪಾನ. ಹಾ ಸರ್.
ಗೇರ್ ನ್ಯೂಟ್ರಲ್ ಐತಿಲ್ಲ ಇದು? ಏ, ನ್ಯೂಟ್ರಲ್ ಐತಿಲ್ವಾ?
ಏ ಮಂಜು ಸರ್, ನೀವು ಏ ಅಲ್ಲಲ್ಲ, ಗೇರ್ ನ್ಯೂಟ್ರಲ್ ರೀ, ಗೇರ್ ಗೇರ್ ನ್ಯೂಟ್ರಲ್ ಮಾಡಿ.
ಅಲ್ಲ, ನ್ಯೂಟ್ರಲ್ ಐತಿಲ್ಲ? ಕುಂದ್ರಲ್ಲ ಏನೇ ನನಗೆ ಹತ್ಬೇಕ?
ಹ್ಞೂ ಸರ್.
ಹತ್ತು ಸಾಹೇಬ್ರ.
ಇದ್ರ ಗಾಡಿಗೆ ಹತ್ಬೇಕ?
ಸ್ವಲ್ಪ ಮೂವ್ ಮಾಡಿ ಸರ್, ಸ್ವಲ್ಪ ಮೂವ್ ಮಾಡಿ ಸರ್.
ಹಾ.
ಏ, ಪೊಲೀಸರು ಅಲ್ರಿ ಈಗ,
ಏಯ್,
ಸಾಹೇಬ್ರದು ಶಾಸಕರದು ಅದಕ್ಕೆ ಕೊಡ್ತಾರೆ, ಅವ್ರಿಗೆ ಕೊಡ್ತೀರಿ ನೀವು.
ಅಲ್ಲಪ್ಪ, ನಾನು ಅನುದಾನ ಕೊಟ್ಟಿರ್ಬೇಕು.
ಶುಭ ರೀ.
ಸ್ವಲ್ಪ ಸರ್ ಸರ್ ಮೇಡಮ್ ಬರ್ತಾರೆ.
ಬೆಟ್ಟು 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 ಬೆಟ್ಟು.
ಹ್ಮ್ ಹತ್ತಮ್ಮ.
ಚಲೋ. ಕಂಡಕ್ಟರ್.
ಸರಿ ಸರಿ.
ಮೂವರ್ ಹಾಕಿ ಇನ್ನೊಬ್ರು ಯಾರ?
ಅಲ್ಲಿ ಹತ್ತಿರ.
ನೋಡ್ರಿ.
ಸಾಹೇಬರಾದಂಥ ವಿಜಯಾನಂದ ಕಾಶಪ್ಪನವರ್ ಸಾಹೇಬರೇ ಹಾಗೂ ಆ, ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಸುಧಾರಾಣಿ ಮೇಡಮ್ ಅವರೇ, ಆಮೇಲೆ ಆ, ನಮ್ಮ ಜಕ್ಕ ಅಮ್ಮ ಅವರೇ ಹಾಗೂ ನಮ್ಮ ರೂರಲ್ ಪಿ ಎಸ್ ಎಸ್ ಸಾಹೇಬರಾದಂಥ ಸಹೋದರರಾದಂತಹ ಸತ್ಯಗೌಡ ಸಾಹೇಬರೇ ಹಾಗೂ ಇನ್ನಿಬ್ಬರು ಸಹೋದರರಾದಂತಹ ಸಮಾನ್ಯ ಅವರೇ ಹಾಗೂ ಕೃಷ್ಣ ಅವರೇ ಮತ್ತು ಇನ್ನೊಬ್ಬರ ಅಣ್ಣರಾದಂತಹ ಕಂಡಕ್ಟರ್ ಅವರೇ, ಆಮೇಲೆ ಈ ಸಮಾರಂಭಕ್ಕೆ ಎಲ್ಲರೂ ಆಗಮಿಸಿದಂತಹ ಎಲ್ಲ ನನ್ನ ಬಂಧು ಬಳಗದವರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ನಿಮ್ಗೆ ತುಂಬ ಹೃದಯದಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇನ್ನೊಮ್ಮೆ ಸ್ವಾಗತಿಸಿ ನಾನು ಎರಡೇ ಎರಡು ಮಾತಿದಾವು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹೊಗಳಿಕೆ ಅಂತ ತಿಳ್ಕೊಬೇಡ್ರಿ, ಇದು ಬೇಕಂತ ಹೇಳಿ ದೊಡ್ಡ ಸ್ಥಿತಿ ಮಾಡ್ಕೊತ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಮೊದಲೇ ನಾನು ಹೇಳ್ತೀನಿ, ಈ ಸಮಾರಂಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೀನಿ. ನಾನು ನಾನು ಇಳಕಲ್ ಪೊಲೀಸ್ ಸ್ಟೇಷನ್ಗೆ ನಾನು ಪ್ರಥಮ ಮಹಿಳಾ ಪೊಲೀಸ್ ಆಗಿ ಬಂದಿದ್ದೆ. ಮುಂದೆ ನನಗೆ ಇಲ್ಲಿ ಒಂದು ಇಳಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ದಿವಸ ಆದ್ರೂ ನಾನು ಪಿ ಎಸ್ I ಎಲ್ಲೆಲ್ಲೋ ಅಂತ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಆಸೆ ಇಟ್ಕೊಂಡು ಕುಂತಾಗಿ ಅದನ್ನ ನಮ್ಮ ದೇವರು ನಮಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ಹೃದಯದಿಂದ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮಸ್ಕರಿಸ್ತೀನಿ. ಹಾಗೂ ಈ ಪೊಲೀಸ್ ಸ್ಟೇಷನ್ ಈಗೇನು ಹೊಸ ಪೊಲೀಸ್ ಸ್ಟೇಷನ್ ಐತಲ್ಲ, ಇದರದನ್ನು ಅಡಿಗಡಿ ಸಮಾರಂಭ ಹಾಗೂ ಇದಕ್ಕೆ ಸಾಹೇಬರನ್ನೇ, ನಮ್ಮ ಕಾಶಪ್ಪನವ್ರ ಸಾಹೇಬರನ್ನೇ ಈ ಪೊಲೀಸ್ ಸ್ಟೇಷನ್ ಅನ್ನು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೂ ಈ ಪೊಲೀಸ್ ಸ್ಟೇಷನ್ ದಲ್ಲಿ ಪಿ ಎಸ್ ಐ ಅವ್ರಿಗೆ ಜೀಪ್ ಕೊಡೋದು ಕಠಿಣ ಐತಿ. ಆ, ಹೊಸ ಜೀಪ್ ಕೊಡ್ಬೇಕಂತಂದ್ರೆ ಒಂದ್ಸರಿ ಸಾಹೇಬ್ರಿಗೆ ಅಂದೆ, ಸಾಹೇಬ್ರು ನಮ್ಗೆ ಒಂದು ಜೀಪ್ ಕೊಡ್ರಿ ಅಂತಂದು ಮುಂದ್ಮುಂದ್ ಆಗಲೇ ಕೊಟ್ಟಿದ್ರು. ಬಿ ಮೊನ್ನೆ ಮುಂದ್ಮುಂದ್ ಕೊಟ್ಟಿನಿಲ್ಲ ಅಂದ್ರು. ಇಲ್ಲ ಸರ್, ನನಗೊಂದು ಬೇಕು ಅಂದ್ರೆ ಆಯ್ತು ಕೊಡಿಸ್ತೀನಿ ನಿಮ್ಗೆ ಅಂತಂದ್ರು. ಮತ್ತೊಂದ್ಸರಿ ಅದು ಗಾಡಿ ನಮ್ದು ಹಂಗೆ ಡಕ್ಕ ಪಕ್ಕ ಡಕ್ಕ ಪಕ್ಕ ನಡೆದಿತ್ತು. ಒಂದ್ಸರಿ ಅಲ್ಲಿ ಎಲ್ಲೇ ನಿಂತು ಬಿಡ್ತು ಸಾಹೇಬ್ರಿಗೆ ಎಸ್ಕಾರ್ಟ್ ಹೋಗ, ಈ ಗಾಡಿ ತಗೊಂಡ್ ಕಳ್ರಿಗೆ ಹೆಂಗ್ ಹಿಡಿತೀನಿ ನೀನು ಅಂತಂದ್ರು. ಇಲ್ಲ ಸರ್, ಮತ್ತೆ ಅದಕ್ಕೆ ಈ ಗಾಡಿ ಹಿಂಗದ ನೋಡ್ರಿ ಅಂತ ನಾನು ಆಯ್ತು ಹೇಳ್ರಿ ಕೊಡ್ತೀನಿ ತಗೋ ನಾನು ಅಂತಂದ್ರು. ಒಂದ್ ದಿವಸ ಮತ್ತೆ ಕೇಳಿದೆ, ಸರ್ ನನ್ ಗಾಡಿ ಬೇಕ್ರಿ ಅಂತ. ಬಾ ತಗೋ ಮೊದಲು ಲೆಟರ್ ತಗೊಂಡು ಬಾ ನೀನು ಅಂತ ಹೋದೆ. ಲೆಟರ್ ತಗೊಂಡ್ರು. ಸರ್ ಇಲ್ಲ ಸರ್, ಈ ಈ ತಿಂಗಳು ಮುಗ್ದ ಸರ್, ಮುಂದಿನ ತಿಂಗಳು ಹಾಕೊಡ್ತೀವಿ ಅಂತಂದ್ರು. ಅವ್ರು ಅವ್ರೆ, ಏಯ್ ಮೊದಲು ಯಾವ್ದೈತೆ ಕ್ಯಾನ್ಸಲ್ ಮಾಡು, ಈ ಮೊದಲು ಗಾಡಿ ಕೊಡು ಅಂತಂದ್ರು. ನೋಡಿ ಇದು ಹೆಂಗದ ಅಂತಂದ್ರ ಪ್ರೀತಿ ಅನ್ನೋದಂಥದ್ದು ಇಲ್ಲೇ ಕಂಡಿದ್ದೆ ನಾನು, ಎಲ್ಲೂ ಕಂಡಿಲ್ಲ. ನಾನು ಮೂವತ್ತೊಂದು ವರ್ಷ ವಯಸ್ಸಿನಾಗ ಇದೇ ಪ್ರೀತಿ ಕಂಡಿದ್ದೆ. ಫಸ್ಟಿಗೆ ನಾನು ಏನಾದ್ರು ಮಾತಾಡ್ಲಿಕ್ಕೆ ಹೋದ ತಕ್ಷಣ ಒಂದ್ಸರಿ ಏನೋ ಅಂದಿದ್ದು ಅಂದಿದ್ದೆ, ಸಾಹೇಬ್ ಹಿಂಗ್ ಸರ ಹಿಂಗಿಲ್ಲ ಅಂತಂದ್ರೆ, ಏ ಸುಮ್ಮನೆ ನೀನು ನಮ್ಮ ಮನೆ ಮಗಳು ಇದ್ದಂಗೆ ಅದಿ ಅಂತಂದ್ರು. ನನಗೆ ಅದೇನೇ ನನ್ಗೆ ಈಗ ಇನ್ನೂವರೆಗೆ ನಾನು ಅವ್ರ ಮನೆ ಮಗಳ ತರ ನಾನು ಕಾಪಾಡ್ಕೊಂಡು ಬಂದಿದ್ದೀನಿ. ಅವ್ರ ಮನೆ ಮಗಳಾಗಿ ಇರ್ತೀನಿ. ಅವ್ರು ಬೈದ್ರು ನಂಗೆ ನಮ್ಮ ನಮ್ಮ ಅಣ್ಣನೇ, ಹೊಡೆದ್ರು ನಮ್ಮ ಅಣ್ಣನೇ. ಅವ್ರಿಗೆ ನಾನು ದೇವಸ್ಥಾನ ಕೊಟ್ಟಿದ್ದೀನಿ. ಅವ್ರು ನನ್ನ ತಂದೆ, ನಮ್ಮ ತಾಯಿ ಸಮ ಅಂತ ಸಾಮಾನ್ಯನೇ ಅವರು ಯಾಕೆ ಯಾಕೆ ವಿಷಯ ಹೇಳ್ತೀನಿ ಅಂತಂದ್ರೆ ನನಗೆ ರಾಜಕೀಯದ ಇದನ್ನ ಹೇಳಕತ್ತಿಲ್ಲ ನಾನು. ನಾನು ಈ ಊರ್ ಮಗಳದೀನಿ, ನಮ್ಮ ಮನೆ ಮಗಳು ನೀನು ಅಂತಂದ್ಮೇಲೆ ಮುಗಿತು. ನಾನು ಅವ್ರ ಮನೆ ಮಗಳಾಗಿ ನಾನು ಯಾವುದೋ ಯಾವುದೇ ವಿಷಯಕ್ಕಾಗಲಿ, ಹುಣಸೂರು ತಾಲೂಕಾಗಲಿ ಅಥವಾ ಇಳಕಲ್ ತಾಲೂಕಿಗಾಗಲಿ, ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದಾಗಲಿ, ನನ್ನ ಈ ಖಾಕಿ ಉಟ್ಕೊಂಡಿದ್ದಕ್ಕಾಗಲಿ, ನನ್ನ ಕರ್ತವ್ಯ ನಿರ್ವಹಿಸೋದಕ್ಕಾಗಲಿ, ನಾ ಯಾವುದೇ ಕಪ್ಪು ಚುಕ್ಕು ಬರಲಾರ್ದಂಗೆ ನಾನು ಅವ್ರ ಹೆಸರನ್ನ ತಗೊಂಡ್ಬರ್ತೀನಿ. ಯಾಕಂದ್ರೆ ನನ್ನ ವಿಶ್ವಾಸ ಇತ್ತು, ಇಲ್ಲಿ ನನಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ಇಳಕಲ್ ಜನತೆಗೂ ಕೂಡ ನಾನು ಏನೂ ಆಗಲಾರ್ದಂಗೆ ನಾನು ನೋಡ್ಕೋತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ನಾನು ಈ ಎರಡು ಮಾತನ್ನು ಮುಗಿಸಿಲ್ಲ. ಯಾಕಂತಂದ್ರೆ ನನಗೆ ಗಾಡಿ ಕೊಡ್ಸಿದ್ದಾರೆ ಸಾಹೇಬರು, ಸಾಕು. ಯಾರು ಯಾರು ಕೊಡ್ಸಿದ್ರು ಸಾಹೇಬರು? ನಮ್ಮ ಕಾಶಪ್ಪನವ್ರು ಸಾಹೇಬ್ರು ಕೊಡ್ಸಿದ್ರು. ಯಾರಿಂದ ಕೊಡ್ಸಿದ್ರು? ನಾಯಕ್ ಮೇಡಮ್ ಕೊಡ್ಸಿದ್ರು ಅಂತಂದ್ರೆ ಅಂದ್ರೆ ಸಾಕು. ಈ ಗಾಡಿ ಅದು ಎಲ್ಲಿ ತನಕ ಅದು ನನ್ನ ನೆನಪಾಗೈತಿ, ನಮ್ಮ ಸಾಹೇಬರು ನಾನು ಇದ್ದಾಗ ಕೊಡ್ಸಿದ್ರು ಅಂತೇಳಿ ನನ್ಗೆ ಇದೊಂದು ದೊಡ್ಡ ಇದಾಗೈತಿ. ಇನ್ನೊಂದು ಆ ವಿಡಿಯೋವನ್ನು ಇಳಕಲ್ ಸ್ಟೇಷನ್ ಇದ್ದಾಗ ವೈರಲ್ ಆಗೈತಿ. ಈಗ ಅದು ಇಡೀ ದೇಶಾದ್ಯಂತ ಎಲ್ಲ ಕಡೆನೂ ನನ್ಗೆ ಅದನ್ನ ಭಾಳ ಅಂದ್ರೆ ಭಾಳ ಕಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾನು ಅದನ್ನ ಇವರೇ ಕ್ರೆಡಿಟ್ ಕೊಡ್ತೀನಿ. ಇವ್ರು ನನಗೆ ಇದು ಕೊಟ್ಟಿಲ್ಲ ಅಂತ ನಾನು ಅಲ್ಲಿ ಹಾಕ್ಲಿಲ್ಲ ಅಂತಂದ್ರೆ ನನಗೆ ಅಷ್ಟು ವೈರಲ್ ಆಗ್ತಿದ್ದಿಲ್ಲ. ನಾನು ಇಷ್ಟೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಹ ಬೆನ್ನೆಲುಬಾಗಿ ನಿಂತು ಅಂತಂದ್ರೆ ನಮ್ಮ ಸಾಹೇಬರು. ನಾನು ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಹಾಗೂ ನಮ್ಮ ಎಸ್ ಪಿ ಸಾಹೇಬರಿಗೆ ಬರ್ರಿ ಅಂತ ಕರೆದೆ ನಾನು. ಇಲ್ಲಮ್ಮ, ನೀವು ಮುಗಿಸ್ರಿ, ನನಗೆ ಅರ್ಜೆಂಟ್ ಕೆಲಸ ಐತಿ, ನಮ್ಮ ಕಡೆಯಿಂದ ಕೃತಜ್ಞತೆ ಅರ್ಪಿಸ್ರಿ ಸಾಹೇಬರಿಗೆ ಅಂತಂದ್ರು. ಸಿ ಪಿ ಐ ಸಾಹೇಬರು, ಡಿ ಎಸ್ ಪಿ ಸಾಹೇಬರು ಕರೆದೆ, ನೀವೇ ಇದನ್ನ ಮುಗಿಸ್ರಿ, ನಾವು ಕೋರ್ಟ್ನಾಗ ಇದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಇಡೀ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿ ವತಿಯಿಂದ, ನಮ್ಮ ಪೊಲೀಸ್ ಸ್ಟೇಷನ್ದಿಂದ ನಾನು ಸಾಹೇಬರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ತುಂಬಾ ತುಂಬಾ ಅಭಿನಂದನೆ ತಿಳಿಸ್ತೇನೆ. ಯಾಕಂತಂದ್ರೆ ನಮ್ಮ ಹೊಸ ಗಾಡಿ ಕೊಟ್ಟಿದ್ದಾರೆ. ಈಗ ಇಳಕಲ್ದಲ್ಲಿ ನಾನಂತೂ ಕಾಲ ನಿಲ್ಲಿಸಾಗಿಲ್ಲ, ನಾನು ಹಂಗ ಅಡ್ಡಾಡ್ದು ಅಡ್ಡಾಡೋದು ಮಾಡ್ತೀನಿ. ಯಾಕಂದ್ರೆ ಸಂಧಿ ಸಂಧಿ ಗಾಡಿ ತುಂಬಿಸುವ ಭಾಳ ಕಠಿಣ ಆಗಿತ್ತು ನನ್ಗೆ ಹಳೆ ಗಾಡಿ ಇದು. ಸಾಕು ನಮಗೆ, ಸ್ವಲ್ಪ ಆದ್ರೂ ಪವರ್ ಸ್ಟೇರಿಂಗ್ ಇರ್ತೈತಿ, ನನ್ಗೇನು ಚಿಂತಿಲ್ಲ. ಅದೇ ಗಾಡಿ ಇದ್ದಾಗನ ರಾತ್ರಿ ಒಂದ್ ಎರಡು ತನಕ ಅಡ್ಡಾಡ್ತಿದ್ದೆ. ಈಗ ಹೊಸ ಗಾಡಿ ಬಂದದ ಅಂತಂದ್ಮೇಲೆ ಅದು ಎಲ್ಲಿ ಹೋಗಿ ನಿಂದಿರ್ತೈತೋ ಗೊತ್ತಿಲ್ಲ, ಯಾರಿಗೆ ಗೊತ್ತಬೇಕಂತ ಹೇಳಂತ ಗೊತ್ತಾಗ್ತಿದ್ದಿಲ್ಲ. ಬಟ್ ಈ ಹೊಸ ಗಾಡಿ ನಮ್ಮ ಸಾಹೇಬರು ಕೊಟ್ಟಿದ್ದಾರೆ, ನನಗೆ ಅದು ಅಗದಿ ಖುಷಿ ಆಗ್ಬಿಟ್ಟೈತಿ. ಇವತ್ತು ಊಟನೂ ಮಾಡಿಲ್ಲ ನಾನು, ಗಾಡಿ ಬಂದಾಗಿದ್ದು ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೋಗಿ ಕುಂತ್ಕೊಂಡು ನಮ್ಮ ಸಾಹೇಬರು ಬಂದು ಊಟ ಮಾಡ್ತೀನಿ ಅಂತೇಳಿ. ಅದಕ್ಕೆ ಅದಕ್ಕೆ ನಾನು ಸಾಹೇಬರಿಗೆ ಇನ್ನೊಂದು ಸಾರಿ ಮತ್ತೊಂದು ಸಾರಿ ನಾನು ಅಭಿನಂದನೆ ತಿಳಿಸಿ, ಇದೇ ತರ ನಮ್ಮ ಪೊಲೀಸ್ ಇಲಾಖೆಯವ್ರ ಮೇಲೆ ಸಾಹೇಬರು ನಮ್ಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಆಶಿಸ್ತೇನೆ. ಸಾಹೇಬ್ರ, ಇನ್ನೊಂದು ರಿಕ್ವೆಸ್ಟ್ ನನ್ನದು, ಪೊಲೀಸ್ ಸ್ಟೇಷನ್ ಅಲ್ಲಿ ಬರೇ ಹದಿನಾರು ಜನ ಪೊಲೀಸರು ಇದ್ದಾರೆ, ಅದರೊಳಗೆ ಮತ್ತೆ ಐದು ಜನ ಟ್ರಾನ್ಸ್ಫರ್ ಆಗಿದ್ದಾರೆ. ನನಗೆ ಈ ಪೊಲೀಸ್ ಸ್ಟೇಷನ್ದಾಗ ಹತ್ತು ಹನ್ನೊಂದು ಮಂದಿ ತಗೊಂಡು ಕಠಿಣ ಆಗಾಕತ್ತೈತಿ. ಇದು ಒಂದು ನೀವು ಇನ್ನೊಂದು ನಮ್ಮ ಪೊಲೀಸ್ ಸ್ಟೇಷನ್ ಒಂದು ಎಪ್ಪತ್ತು ಮಂದಿ ಪೊಲೀಸರು ಕೊಡ್ಸಿದ್ದಾರೆ ಅಂದ್ರೆ ಇಳಕಲ್ ಟೌನ್ಕ ಅದು ಸೂಟೇಬಲ್ ಅಂತ ಸರ್. ಯಾಕಂತಂದ್ರೆ ಇಲ್ಲಿ ಜಾಸ್ತಿ ಊರ್ ದೊಡ್ಡದೈತಿ, ಹೆಚ್ಚಾನೆಚ್ಚು ಕಳ್ತನ ಆಗ್ತಿರ್ತಾವು, ಎಲ್ಲ ಆಗ್ತಿರ್ತಾವು, ನಮ್ಮ ಸಿಬ್ಬಂದಿ ಇಲ್ಲ. ಅದಕ್ಕೆ ತಾವು ದಯವಿಟ್ಟು ಮೊನ್ನೆ ಇದ್ದಾಗಾದ್ರೂ ಹೇಳಿದ್ರಿ ಸರ್, ತಾವು ಅಧಿವೇಶನದಾಗೂ ಹೇಳಿದ್ರಿ, ಅಲ್ಲಿ ಸೆಕ್ಷನ್ದಾಗೂ ಹೇಳಿದ್ರಿ ಸರ್, ಇಲ್ಲಿ ಕೆಪಾಸಿಟಿ ಆ ಚುಕ್ಕೆ ಗುರುತು ಗುರುತಿನೊಳಗೆ ತಾವು ಇಲ್ಲಿ ಕ್ವಶನ್ ಮಾಡಿದ್ರಿ ಸರ್. ಮತ್ತು ನಮ್ಮ ಕೇಳಿದ್ರು, ನಿಮ್ಮ ಎಮ್ ಎಲ್ ಅವ್ರು ಈ ರೀತಿ ಹೇಳ್ತಾ ಇದ್ದಾರೆ, ನಮ್ಗೆ ಮಾಹಿತಿ ಕೊಡಿ ಅಂತೇಳಿ ನಾನು ಅದನ್ನು ಕೊಟ್ಟಿದ್ದೀನಿ ಸರ್. ತಾವು ಮತ್ತೊಮ್ಮೆ ಇನ್ನೊಮ್ಮೆ ಸರ್ ಅಲ್ಲಿ ವಿಧಾನಸೌಧದಲ್ಲಿ ಅದು ಸೆಷನ್ ನಡೆದಾಗಲಿ, ಅಥವಾ ಮೀಟಿಂಗ್ ನಡೆದಾಗಲಿ ನಮ್ಗೊಂದು ಸ್ವಲ್ಪ ಜಾಸ್ತಿ ಸಿಬ್ಬಂದಿ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಅಂತ ಹೇಳಿ ನಿಮ್ಮಲ್ಲಿ ಬೇಡ್ಕೊತೀನಿ ಸರ್. ಇಷ್ಟೆಲ್ಲ ಮಾತಾಡೋಕೆ ಅವಕಾಶ ಕೊಟ್ಟಿರಿ ಹಾಗೂ ನಮ್ಮ ಕರೆಯಲ್ಲಿ ಹೋಗ್ಬಿಟ್ಟು ತಾವು ಬಂದು ನಮ್ಮ ಈ ಕಾರ್ಯಕ್ಕೆ ಶೋಭೆ ಕೊಟ್ಟು ನಮ್ಮ ಗಾಡಿಯನ್ನು ಚಾಲನೆ ಮಾಡಿದ್ದಕ್ಕೆ ನಿಮ್ಗೆ ತುಂಬ ಹೃದಯದಿಂದ ಅಭಿನಂದಿಸಿ, ನಮ್ಮ ಎಲ್ಲರಿಗೂ ಇಲ್ಲಿ ಬಂದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ ಮತ್ತು ಮಾಧ್ಯಮದ ಸ್ನೇಹಿತರು ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಈಗಾಗಲೇ ನಮ್ಮ ಸಬ್ ಇನ್ಸ್ಪೆಕ್ಟರ್ ಎಸ್ ಆರ್ ನಾಯಕ್ ಅವರು ಏನು ಈ ವಾಹನದ ಕುರಿತು ಅನೇಕ ವಿಚಾರಗಳನ್ನು ಮಾತನಾಡಿದ್ದಾರೆ. ಯಾಕಂದ್ರೆ ನಾವು ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡಬೇಕಾಗಿದೆ. ಅದು ಠಾಣೆ ಹಿಡಿದು ಇವತ್ತು ಊರಿನಲ್ಲಿ ಕಟ್ಟ ಕಡೆ ವಿಷಯ ಕೂಡ ನಾವೆಲ್ಲದಕ್ಕೂ ಕೂಡ ಸಹಕಾರಾತ್ಮಕವಾಗಿ ಇವತ್ತು ಜನಪ್ರತಿನಿಧಿಗಳಾಗಿದ್ದೇವೆ, ನಮ್ಮ ಕರ್ತವ್ಯ. ಯಾಕಂದ್ರೆ ಇವತ್ತು ಪೊಲೀಸರ ಕರ್ತವ್ಯವನ್ನು ಅವ್ರು ನಿಭಾಯಿಸಬೇಕಾಗುತ್ತೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಇರಬಾರ್ದು. ಯಾಕಂದ್ರೆ ಅವ್ರ ವಾಹನ ಇತ್ತು. ನಾನು ಒಂದ್ಸರಿ ಕೇಳಿದೆ, ಅದು ಗಾಡಿ ನನ್ನ ಎಸ್ಕಾರ್ಟ್ ಮಾಡ್ಕೊಂಡು ಹೊಂಟಾಗ ಗಾಡಿ ಕೆಟ್ಟ ನಿಂತು. ನಾನು ಅವಾಗ ಕೇಳಿದೆ, ಕಳ್ಳರು ಹೆಂಗೆ ಹಿಡಿತೀವಿ ಈ ಗಾಡಿ ಇಟ್ಕೊಂಡು ಅಂದ್ರೆ, ಹಾ ಕಳ್ಳರು ಹಿಡಿಬೇಕು ಪೊಲೀಸ್ ಹಿಡಿಬೇಕು, ಗಾಡಿ ಚಲೋ ಇರ್ಬೇಕು, ಅದಕ್ಕೆ ಹೊಸ ಗಾಡಿ ಕೊಡಿಸ್ತೀನಿ ಹಿಡಿತೀನಿ ಅಂತ. ಅದಕ್ಕೆ ಈ ಹೊಸ ಗಾಡಿ ಕೊಡಿಸಿದ ಉದ್ದೇಶ ಇಲ್ಲಿ ಯಾರ್ಯಾರು ಕಳ್ಳರು ಅದಾರ ಇಳಕಲ್ ಕಳ್ಳರು, ಕಳ್ಳರು, ದುಷ್ಟರು, ಸಮಾಜದ ಏನು ದುಷ್ಟ ಕೆಲಸವನ್ನು ಮಾಡುವಂಥವ್ರನ್ನ ಇವತ್ತು ನಿಯಂತ್ರಣ ಮಾಡಬೇಕಾಗುತ್ತೆ. ಅದು ಪೊಲೀಸರ ಕರ್ತವ್ಯ. ಯಾಕಂದ್ರೆ ಆ ಒಂದು ವಿಚಾರಕ್ಕಾಗಿ ಇವತ್ತು ಹೊಸ ವಾಹನವನ್ನ ಶ್ರೀಮತಿ ಎಸ್ ಆರ್ ನಾಯ್ಕ ಅವರಿಗೆ ಇವತ್ತು ಠಾಣೆಗೆ ಅವರಿದ್ದಾಗ ಅವರು ಬಹುತೇಕ ಹುಡುಗರು ಕೂಡ ನಮ್ಮ ಅಲ್ಲಿ ನಮ್ಮ ಹಿಂದಿನ ಸಬ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಇವ ಇದ್ದಲ್ಲ ನಮ್ಮ ಪಿ ಎಸ್ ಐ ಇಲ್ಲಿ ಹುಡುಗರು ಹಾ ಚೆನ್ನಯ್ಯ ದೇವರು ಚೆನ್ನಯ್ಯ ದೇವರವರು ಕೂಡ ನನಗೊಂದು ವಾಹನ ಬೇಕು ಅಂತ ಹೇಳ್ತಾರೆ. ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಅನುದಾನ ನೀಡಿ ಅಲ್ಲಿ ಒಂದು ವಾಹನವನ್ನು ಕೊಡಿಸಿದ್ವಿ, ಹೋದ ವರ್ಷ ಕೊಡಿಸಿದ್ವಿ. ಈ ವರ್ಷ ನಮ್ಮ ಠಾಣೆ ಇಳಕಲ್ ಠಾಣೆಗೆ, ಯಾಕಂದ್ರೆ ಬಹಳ ಕರ್ತವ್ಯದಲ್ಲಿ ನಿಷ್ಠೆಯಿಂದ ಒಳ್ಳೆಯ ಕರ್ತವ್ಯವನ್ನು ನಿಭಾಯಿಸ್ತಾ ಇರುವಂತ ಒಂದು ಇಳಕಲ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ನಿಮಗೆ ಗೊತ್ತಿದೆ ಎಲ್ಲ ಒಂದು ನಮ್ಮ ಇಳಕಲ್ ನಗರವನ್ನ ಶಿಸ್ತುಬದ್ಧವಾಗಿ, ಯಾಕಂದ್ರೆ ನೋಡ್ತೀವಿ ನಾವು ದಿನ ದಿನನಿತ್ಯ ಎಷ್ಟು ಘಟನೆಗಳು ಇಳಕಲ್ನಲ್ಲಿ ನಡೀತಾವ. ಕಾನೂನು ಸುವ್ಯವಸ್ಥೆಯನ್ನ ರಕ್ಷಣೆ ಮಾಡಬೇಕಾದ್ರೆ ಒಬ್ಬ ಒಳ್ಳೆಯ ಒಂದು ಬದ್ಧತೆ ಇರುವಂತ ಅಧಿಕಾರಿಗಳು ನಮ್ಗೆ ಅವಶ್ಯಕತೆ ಇರ್ತದೆ. ಅದಕ್ಕೆ ನಾನು ಅವ್ರನ್ನ ಈ ಕಳೆದ ಒಂದು ವರ್ಷ ಆಯ್ತು, ಎರಡನೇ ವರ್ಷ ಕೂಡ ಅವ್ರು ಮುಂದುವರೆದಿದ್ದಾರೆ ಸಬ್ ಇನ್ಸ್ಪೆಕ್ಟರ್ ಆಗಿ. ಯಾಕಂದ್ರೆ ಕರ್ತವ್ಯದಲ್ಲಿ ಅತ್ಯಂತ ನಿಷ್ಠೆಯಿಂದ ಕಾರ್ಯವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಇಳಕಲ್ ನಗರ ಅನೇಕ ಬದಲಾವಣೆಗಳನ್ನು ಕೂಡ ಕಾಣ್ತಾ ಇದೆ. ಯಾವುದೇ ಅಹಿತಕರ ಘಟನೆ ನಡೆದಿದೆ, ಇವತ್ತು ಒಳ್ಳೆಯ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ನಡೆಯುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಾನು ಈ ಠಾಣೆಯನ್ನು ಕೂಡ ನಾನೇ ಎರಡ್ ಸಾವಿರದ ಹದಿಮೂರರಲ್ಲಿ ಶಾಸಕನಾಗಿದ್ದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಭೂಮಿ ಪೂಜೆ ಮಾಡಿ ಹೊಸ ಠಾಣೆಗೂ ಕೂಡ ಅನುದಾನ ತಂದು ಕೊಟ್ಟೆ. ಇದು ಅಲ್ಲದೆ ಕ್ವಾರ್ಟರ್ಸ್ಗೆ ನಾನಿದ್ದಾಗ ಕಳೆದ ಬಾರಿ ಒಂದು ಕ್ವಾರ್ಟರ್ಸ್ ಕೊಟ್ಟಿದ್ವಿ ನಮ್ಮ ಪೊಲೀಸರಿಗೆ, ಮತ್ತು ಈಗ ಒಂದು ಹೊಸದಾಗಿ ಇವ ಇವ ಈ ಸಾರಿ ಕೂಡ ನಾನು ಬಂದ ಮೇಲೆ ಹೊಸ ಒಂದು ಕಟ್ಟಡಕ್ಕೆ ಈಗಾಗಲೇ ಅನುದಾನ ತಂದು ಕೊಟ್ಟಿದ್ದೀನಿ. ಆ ಕಾಮಗಾರಿ ಕಾಮಗಾರಿ ಕೂಡ ನಡೆದಿದೆ. ಈ ರೀತಿ ನಮ್ಮ ಇಳಕಲ್ ಠಾಣೆಗೆ ಇನ್ನೂ ಅನೇಕ ಸಿಬ್ಬಂದಿ ಕೊರತೆ ಇದೆ. ಆ ಸಿಬ್ಬಂದಿ ಕೊರತೆಯನ್ನು ಕೂಡ ನಾನು ಮಾನ್ಯ ನಮ್ಮ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಪರ ಜಿ ಪರಮೇಶ್ವರ್ ಸಾಹೇಬರಿಗೆ ನಾನು ಮನವಿಯನ್ನು ಮಾಡ್ಕೊಂಡಿದ್ದೇನೆ. ಯಾಕಂದ್ರೆ ಇದು ರೂರಲ್ ಮತ್ತು ಟೌನ್ ಆಗಿರೋದ್ರಿಂದ ಹೆಚ್ಚಿನ ಒಂದು ಸಿಬ್ಬಂದಿ ಅವಶ್ಯಕತೆ ಇದೆ. ಯಾಕಂದ್ರೆ ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂತಹ ನಗರ, ಈ ನಗರಕ್ಕೆ ಅನುಗುಣವಾಗಿ ಎಷ್ಟು ಸಿಬ್ಬಂದಿ ಇರಬೇಕು ಅಷ್ಟು ಸಿಬ್ಬಂದಿ ನಮಗೆ ಕೊರತೆ ಇದೆ. ಆ ಒಂದು ವಿಚಾರವನ್ನು ಈಗಾಗಲೇ ಸರ್ಕಾರ ಪ್ರಸ್ತಾವನೆ ತಂದಿದ್ದು, ಶೀಘ್ರವೇ ಇಲ್ಲಿ ಸಿಬ್ಬಂದಿನ ಹೆಚ್ಚು ಹೆಚ್ಚಿಗೆ ಮಾಡಿಸುವಂಥದ್ದು. ಈಗಾಗಲೇ ನಮ್ಮ ತಾಲೂಕಿಗೆ ಡಿವೈಎಸ್ಪಿ ಒಂದು ಕಚೇರಿ ಕೂಡ ಮಂಜೂರಾತಿ ಆಗಿದೆ. ನಮ್ಮ ಡಿವೈಎಸ್ಪಿ ಕೂಡ ನಮ್ಮ ಹುನಗುಂದದಲ್ಲೇ ಈಗಾಗಲೇ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಯಾಕಂದ್ರೆ ಇವೆಲ್ಲ ಅವಶ್ಯಕತೆ ಇದಾವೆ. ಪೊಲೀಸ್ ಸಿಬ್ಬಂದಿ ಬೇಕು, ಅಧಿಕಾರಿಗಳು ಬೇಕು, ಎಲ್ಲ ರೀತಿಯಲ್ಲಿ ನಾವು ಇದನ್ನ ಸರ್ಕಾರದಲ್ಲಿ ಇದ್ದಾಗ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಬೇಕಾಗುತ್ತೆ. ಅಂದಾಗ ಕಾನೂನು ಸುವ್ಯವಸ್ಥೆಯನ್ನು ನಾವು ರಕ್ಷಣೆ ಮಾಡೋಕ್ಕಾಗುತ್ತೆ. ಆ ನಿಟ್ಟಿನಲ್ಲಿ ಏನೇನು ಇಲ್ಲಿ ಅಭಿವೃದ್ಧಿಗಳಾಗಬೇಕು ನಮ್ಮ ಠಾಣೆಗೆ, ನಮ್ಮ ಪೊಲೀಸ್ ಇಲಾಖೆಗೆ, ಆ ಎಲ್ಲ ಕಾರ್ಯವನ್ನು ಕೂಡ ಖಂಡಿತವಾಗಿ ಬರೋ ದಿನಗಳಲ್ಲಿ ನೆರವೇರಿಸುವಂತ ಕೆಲಸ ಮಾಡಿಕೊಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತಿರುವಂತಹ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ಪರವಾಗಿ ಮತ್ತು ನಮ್ಮ ಇಳಕಲ್ ನಗರದ ಜನತೆಯ ಪರವಾಗಿ ನಮ್ಮ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಂತ ಶ್ರೀಮತಿ ಎಸ್ ಆರ್ ನಾಯ್ಕ್ ಅವರಿಗೆ ಹೊಸ ವಾಹನವನ್ನ ಇವತ್ತು ತೆಗೆದುಕೊಂಡು ಇನ್ನು ಮುಂದೆ ಅವರು ಹೊಸ ವಾಹನದಲ್ಲಿ ಅಡ್ಡಾಡಲಿ ಅಂತೇಳಿ ಅವರಿಗೆ ಅಭಿನಂದನೆಯನ್ನ ನಾನು ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಹಾರೈಸಿ, ನನ್ನ ಪಾಪ ಊಟ ಮಾಡಿಲ್ಲ ಅಂತ ದೌಡ್ ಬಂದು ಊಟ ಮಾಡ್ತಾರೆ, ಖುಷಿ ಸಿಗಬೇಕು. ಹಾ, ಯಾರು ಈಗ ಊಟ ಊಟ ಮಾಡಿಸ್ತಾರೆ? ಇಲ್ಲ, ನಾಷ್ಟ ಮಾಡಿಸ್ತಾರೆ, ಊಟನೂ ಮಾಡಿಸ್ತಾರೆ, ಊಟನೂ ಮಾಡಿಸ್ತಾರೆ. ಏನು ಚಿಂತೆ ಮಾಡಬೇಡ್ರಿ, ಆರಾಮಾಗಿ ಎಲ್ಲರೂ ಊಟ ಮಾಡೋದ್ರಿ. ಯಾಕಂದ್ರೆ ನನಗೆ ಹುಷಾರಿರ್ಲಿಲ್ಲ, ನನಗೆ ಒಂದು ಒಂದು ಸೈಡ್ ಒಪ್ಪಾರಿ ಚಲೋ ಆಗಿತ್ತು ಮೂರು ದಿವಸದಿಂದ, ಅದಕ್ಕೆ ನಾನು ಬರೋಕ್ಕಾಗಿಲ್ಲ. ಅವೆಲ್ಲ ಭಾಳ ಹೊತ್ತಾಯ್ತು, ಸಮಯ ಭಾಳ ಆಯಿತು. ಆದರೂ ಕೂಡ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ನಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ಮತ್ತೊಮ್ಮೆ ನಾನು ನಮ್ಮ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗೆ ಅಭಿನಂದನೆ ಸಲ್ಲಿಸಿ ಸಿ ಸಿ ಕ್ಯಾಮ್ರಾ ಭಾಳ ಅದಾವ ಮಾಡಿದ್ವಿ. ಈಗ ಹೊಸ ಮತ್ತೆ ಸಿ ಸಿ ಕ್ಯಾಮ್ರಾ ಕೊಟ್ಟಿದ್ವಿ. ಆದ್ರೆ ಏನಾಗಿತ್ತು ಅಂದ್ರೆ ನಿಮ್ಗೆ ಮಾಧ್ಯಮದವರಿಗೆ ಸ್ವಲ್ಪ ಹೊರೆಯಿರಿ ಇವನ್ನೆಲ್ಲ. ಹಿಂದಿನ ನಾಲ್ಕು ವರ್ಷದ ಅವಧಿಯಲ್ಲಿ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಹದಿನೆಂಟರಿಂದ ಇದ್ದಾಗ ನನ್ನ ಇಳಕಲ್ ನಗರಕ್ಕೆ ಎಲ್ಲಾ ರಸ್ತೆಗೆ ಮುಖ್ಯ ಪ್ರಮುಖ ರಸ್ತೆ, ಹೊರಗಡೆ ಬರುವಂತ ರಸ್ತೆಗಳು, ಹನುಮಸಾಗರ ರಸ್ತೆ ಇರ್ಬೋದು, ಬಸವೇಶ್ವರ ಸರ್ಕಲ್ ಇರ್ಬೋದು, ಈ ಕಡೆ ನಮ್ಮ ಎನ್ ಎಚ್ ಹೈವೇ ಏನು ಹೈವೇ ಎಲ್ಲದಕ್ಕೂ ಕೂಡ ಸಿ ಸಿ ರಸ್ತೆ, ಸಿ ಸಿ ಟಿವಿಯನ್ನು ಹಾಕ್ಸಿ. ಯಾಕಂದ್ರೆ ರಸ್ತೆಗೆ ಕಳ್ಳರು ಸಿಗ್ತಾರ, ಯಾವುದೋ ಒಂದು ಗಾಡಿ ಕಳವು ಕಳ್ಳತನ ಭಾಳ ಆಗ್ತದೆ. ಆ ವಿಚಾರವಾಗಿ ನಾನು ಸಿ ಸಿ ಕ್ಯಾಮ್ರಾಗಳನ್ನ ಹಾಕ್ಸಿದ್ದೆ. ನಮ್ಮ ಠಾಣೆಗೆ ಕಂಟ್ರೋಲ್ ಕೊಟ್ಟಿದ್ದೆ. ಆದ್ರೆ ಏನ್ ಮಾಡಿದ್ರು ಅಂದ್ರೆ ಹಿಂದಿನ ಆಡಳಿತ ಮಾಡುವಂತ ಅಧಿಕಾರಿಗಳು, ನಮ್ಮ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹಿಡಿದು, ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಹಿಡಿದು, ಮತ್ತು ಇಲ್ಲಿ ಆಡಳಿತ ಮಾಡುವಂತ ಜನಪ್ರತಿನಿಧಿ ಕೂಡ ಶಾಸಕರು, ಅವ್ರ ಹಿಂಬಾಲಕರು ಉದ್ದೇಶಪೂರ್ವಕವಾಗಿ ಕ್ಯಾಮ್ರಾ ಬಂದ್ ಮಾಡಿಸಿದ್ರು. ಯಾಕೆ ಬಂದ್ ಮಾಡಿಸಿದ್ರೆ ಇವ್ರು ಕಳ್ಳ ವ್ಯವಹಾರ ಮಾಡ್ತಿದ್ರು. ಯಾಕಂದ್ರೆ ಕಳ್ಳ ವ್ಯವಹಾರ ಮಾಡ್ಬೇಕಂದ್ರೆ ಕ್ಯಾಮ್ರಾ ಇದ್ರೆ ಸಿಗ್ತಿರಲ್ಲ, ಅದಕ್ಕೆ ಇವರೇ ಕಳ್ಳ ಮಾಡ್ಸಕ್ ಬರ್ತಿದ್ರು ಅಂದ ನಾಲ್ಕು ವರ್ಷ. ಈಗ ಅದಕ್ಕೆ ಮತ್ತೆ ಬಂದ ಮೇಲೆ ಮತ್ತೆ ಹೊಸ ಸಿ ಸಿ ಕ್ಯಾಮ್ರಾ ಹಾಕಕ್ಕೆ ಈಗ ಆದೇಶ ಕೊಟ್ಟಿನಿ, ಅದಕ್ಕೆ ದುಡ್ಡು ಕೊಟ್ಟಿನಿ. ಅದಕ್ಕೆ ವಿಶೇಷ ಅನುದಾನ ಕೂಡ ನಮ್ಮ ನಗರಸಭೆಗೆ ಕೂಡ ಈಗಾಗಲೇ ಅದಕ್ಕೆ ಇಟ್ಕೊಂಡಿದ್ದೀವಿ. ಸುಮಾರು ಎಷ್ಟು ಎಷ್ಟು ಲಕ್ಷ ಇಟ್ಕೊಂಡಿದ್ದೀವಿ? ಎಷ್ಟು ಲಕ್ಷ ಬಂದು ಹದಿನೆಂಟು ಹದಿನೆಂಟು ಲಕ್ಷ ರೂಪಾಯಿ ಕೊಟ್ಟಿದ್ವಿ. ಹದಿನೆಂಟು ಲಕ್ಷ ರೂಪಾಯಿ ಅಂದ್ರೆ ನಾವು ಮತ್ತೆ ಸಿ ಸಿ ಕ್ಯಾಮ್ರಾಗಳನ್ನ ಒಳ್ಳೆ ಕ್ವಾಲಿಟಿ ಈ ಸರಿ ಅದು ವ್ಯವಸ್ಥೆನೇ ಬೇರೆ ಮಾಡಿದ್ವಿ. ಯಾಕಂದ್ರೆ ಇವರು ಕಳ್ಳರು ಬಂದು ಆ ಕಳ್ಳರು ಮತ್ತು ಕ್ಯಾಮ್ರಾ ಬಂದ್ ಮಾಡಿಸಿದ್ರೆ ಹೆಂಗೆ, ಅದಕ್ಕೆ ಅದು ಬಂದ ಆಧಾರದಲ್ಲಿ ಈ ಸರಿ ವ್ಯವಸ್ಥೆಯನ್ನು ಸಿ ಸಿ ಟಿವಿಯನ್ನು ಈಗಾಗಲೇ ಹದಿನೆಂಟು ಲಕ್ಷ ರೂಪಾಯಿ ಅನುದಾನದಲ್ಲಿ ಸಿ ಸಿ ಟಿವಿಯನ್ನು ಹಾಕ್ತಾರೆ. ಯಾಕಂದ್ರೆ ಯಾರು ಹಿಡಿಬೇಕಲ್ಲ, ಮತ್ತೆ ಪೊಲೀಸರಿಗೆ ಅನುಕೂಲ ಆಗ್ಬೇಕಲ್ಲ, ಆ ಒಂದು ಉದ್ದೇಶದಿಂದ ಅದು ಕೂಡ ಶೀಘ್ರದಲ್ಲೇ ಮಾಡ್ತೀವಿ. ಇನ್ನೂ ಅನೇಕ ಬದಲಾವಣೆಗಳನ್ನು ನಾವು ನಗರಕ್ಕೆ ಮಾಡಬೇಕು ಅಂತ ನಾವು ಸಿಗ್ನಲ್ ಕೂಡ ಹಾಕ್ಸಿದ್ವಿ, ನಿಮ್ಗೆ ಗೊತ್ತಿತ್ತು. ಯಾಕಂದ್ರೆ ಎಷ್ಟೋ ಎನ್ ಎಚ್ ಸಾವು ಆಗ್ತದೆ. ಈಗಾಗಲೇ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಅಂಡರ್ ಪಾಸಿಗೆ ಸ್ಯಾಂಕ್ಷನ್ ಮಾಡಿಸಿ ಈಗ ಇದೇ ವಾರದಲ್ಲಿ ಭೂಮಿ ಪೂಜೆ ಮಾಡ್ತೀವಿ ನಮ್ಮ ಅಂಡರ್ ಪಾಸ್ ಎನ್ ಎಚ್ ಅದನ್ನು ನಾನು ಮಾಡಿಸಿ ಅಂತೇಳಿ ದುಬ್ಬ ಚಿತ್ರಶಿವರು ಅದಾರೆ ಖಾಲಿ ಇವ್ರಿದ್ದಾಗ ಏನೂ ಮಾಡಲಿಲ್ಲ. ಈಗ ನಾವು ಅಂಡರ್ ಪಾಸ್ ನಾವು ಮಾಡಿಸಿ ಅಂದ್ಕೊಂಡ್ರೆ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ವಿ ಅಂಡರ್ ಪಾಸ್ ಹೋಗಾಕ. ಯಾಕಂದ್ರೆ ಪಾಪ ಬಹಳಷ್ಟು ಜನ ನಿಮ್ಗೆ ಗೊತ್ತೈತಿ ಎಷ್ಟು ಜನ ಸಾವು ಅನುಭವಿಸಿದ್ರು. ಅದಕ್ಕೆ ತಕ್ಷಣ ಸಿಗ್ನಲ್ ಹಾಕ್ಸಿದ್ದೇವೆ. ಇಡೀ ರಾಜ್ಯದಲ್ಲಿ ಯಾವ ನ್ಯಾಷನಲ್ ಹೈವೇ ಮೇಲೆ ಸಿಗ್ನಲ್ ಇಲ್ಲ, ಎಲ್ಲಾದ್ರೂ ಇತ್ತಂದ್ರೆ ಅದು ಇಳಕಲ್ಗೆ ಎಲ್ಲರೂ ಬೇರೆ ಕಡೆ ಚೆಕ್ ಮಾಡ್ಕೊಂಬರ್ರಿ ಎನ್ ಎಚ್ ನ್ಯಾಷನಲ್ ಹೈವೇ. ಅದ್ರ ಯಾಕೆ ಹಾಕ್ಸಿದ್ರೆ ಇಲ್ಲಿ ಅನಾಹುತಗಳು ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗಾಗಲೇ ಅಂಡರ್ ಪಾಸ್ ಕೂಡ ಸ್ಯಾಂಕ್ಷನ್ ಆಗಿದೆ. ಈ ವಾರದಾಗ ಪೂಜೆ ಮಾಡಿ ಅಂಡರ್ ಪಾಸ್ ಕಾಮಗಾರಿ ಕೂಡ ಚಾಲೂ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.